ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳು, ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು, ಆದರದಿ ಕೇಳುವುದು. ಶ್ರೀ ತರುಣಿ ವಲ್ಲಭನ ಪರಮ ವಿಭೂತಿ ರೂಪವ ಕಂಡ ಕಂಡಲ್ಲಿ ತೆರದಿ ಚಿಂತಿಸುತ ಮನದಲ್ಲಿ ನೋಡು ಸಂಭ್ರಮದಿ. ನೀತ ಸಾಧಾರಣ ವಿಶೇಷ ಸಜಾತಿ ನೈಜಾಹಿತವು ಸಹಜ ವಿಜಾತಿ ಕಂಡ ಕಂಡ ಬಗೆಗಳ ನರಿತು ಬುದರಿಂದ. ಜಲದ ರಾಗಸದೊಳಗೆ ಚರಿಸುವ ಹಲವು ಜೀವರ ನಿರ್ಮಿಸಿಹ ಅದರೊಳು ಸಜಾತಿ ವಿಜಾತಿ ಸಾಧಾರಣ ವಿಶೇಷಗಳ ತಿಳಿದು ತತ್ತ ಸ್ಥಾನದಲ್ಲಿ ವೆಗ್ಗಳಿಸಿ ಹಬ್ಬಿದ ಮನದಿ ಪೂಜಿಸು ಅಲವ ವ್ಯಾಪ್ತನ ರೂಪಗಳ ನೋಡುತ್ತಲೇ ಹಿಗ್ಗುತ್ತಿರು. ಪ್ರತಿಮೆ ಶಾಲೆ ಗ್ರಾಮ ಗೋ ಅಭ್ಯಗತ ಅತಿಥಿ ಶ್ರೀ ತುಳಸಿ ಪಿಪ್ಪಲ ಯತಿ ವನಸ್ಥ ಗೃಹಸ್ಥ ವಟು ಯಜಮಾನ ಸ್ವಪರಜನ ಪೃಥಿವಿ ಜಲಶಿಖಿ ಪವನ ತಾರಾ ಪತನವಗ್ರಹ ಯೋಗ ಕರಣ ಭತಿತಿ ಸಿತಾಸಿತ ಪಕ್ಷ ಸಂಕ್ರಮಣ ನವನಿಷ್ಠಾನ. ಕಾದ ಕಾಂಚನದೊಳಗೆ ಶೋಭಿಪ ಆದಿತೇಯಾಸ್ಯನ ತೆರದಿ ಲಕ್ಷ್ಮೀಧವನು ಪ್ರತಿದಿನದಿ ಶಾಲಿಗ್ರಾಮದೊಳಗಿಪ್ಪ. 5000 ಮೇಲೆ 35 500 ರೂಪ ಭೂಧರಗಳಭಿಮಾನಿ ದಿವಿಜರೊಳಿಪ್ಪನನವರತ. ಶ್ರೀರಮಣ ಪ್ರತಿಮೆಗಳೊಳಗೆ 13 ಅಧಿಕವಾಗಿಪ್ಪ ಮೇಲೈನೂರು ರೂಪವ ಧರಿಸಿ ಇಪ್ಪನು ಆಹಿತಾಚಲದಿ. ದಾರು ಮಥನವ ಗೈಯೆ ಪಾವಕ ತೋರುವಂತೆ ಪ್ರತೀಕ ಸುರರು ತೋರುತಿಪ್ಪನು ತತ್ತದಾಕಾರದಲ್ಲಿ ನೋಳ್ಪರಿಗೆ. ಕರಣ ನಿಯಾಮಕನು ತಾನುಪಕರಣದೊಳಗೈವತ್ತೆರಡು ಸಾವಿರದ 14 ಅಧಿಕ ಶತರೂಪಗಳನ್ನೇ ಧರಿಸಿ ಇರುತಿಹನು ತದ್ರೂಪ ನಾಮಗಳರಿತು ಪೂಜಿಸುತಿಹರ ಪೂಜೆ ನಿರುತ ಕೈಗೊಂಬನು ತೃಷಾರ್ತನು ಜಲವ ಕೊಂಬಂತೆ. ಬಿಂಬರೂಪನು ಈ ತೆರದಿ ಜಡ ಪೊಂಬ ಸಿರ ಮೊದಲಾದ ಸುರರೊಳ್ ಇಂಬುಗೊಂಡಿಹನೆಂದರಿದು ಧರ್ಮಾರ್ಥ ಕಾಮಗಳ ಹಂಬಲಿಸದನು ದಿನದಿ ವಿಶ್ವ ಕುಟುಂಬಿ ಕೊಟ್ಟ ಕಣಾನ ಕುತ್ಸಿತ ಕಂಬಳಿಯ ಸೌಭಾಗ್ಯವೆಂದವನಂಗ್ರಿಗಳ ಭಜಿಸು.
ವಾರಿಯೊಳಗಿಪ್ಪತ್ತು ನಾಲ್ಕು ಮೂರೆರಡು ಸಾವಿರದ ಮೇಲ್ 317 ನಿಪರೂಪವು ಶ್ರೀ ತುಳಸಿ ದಳದಿ. 161 ಪುಷ್ಪದಿ ಮೂರಧಿಕ ದಶದೀಪದೊಳು 403 ಸುಮೂರ್ತಿಗಳು ಗಂಧದೊಳಗಿರುತಿಹವು. ಅಷ್ಟದಳ ಸಹೃದಯ ಕಮಲಾಧಿಷ್ಠಿತನು ತಾನಾಗಿ ಸರ್ವೋತ್ಕೃಷ್ಟ ಮಹಿಮನು ದಳಗಳಲ್ಲಿ ಸಂಚರಿಸುತ್ತೊಳಗಿದ್ದು ದುಷ್ಟರಿಗೆ ದುರ್ಬುದ್ಧಿ ಕರ್ಮ ವಿಶಿಷ್ಟರಿಗೆ ಸುಜ್ಞಾನ ಧರ್ಮ ಸುಪುಷ್ಟಿಗೈಸುತ ಸಂತೈಪ ನಿರ್ದುಷ್ಟ ಸುಖಪೂರ್ಣ. ವಿತ್ತ ದೇಹಾಗಾರದಾರ ಪತ್ಯ ಮಿತ್ರಾದಿಗಳೊಳಗೆ ಗುಣಚಿತ್ತ ಬುದ್ಧ್ಯಾದೀಂದ್ರಿಯಗಳೊಳು ಜ್ಞಾನ ಕರ್ಮದೊಳು ತತ್ತದಾಹ್ವಯನಾಗಿ ಕರೆಸುತ ಸತ್ಯ ಸಂಕಲ್ಪಾನುಸಾರ ನಿತ್ಯದಲಿತ ಮಾಡಿ ಮಾಡಿಪನೆಂದು ಸ್ಮರಿಸುತ್ತಿರು. ಭಾವದ್ರವ್ಯ ಕ್ರಿಯೆಗಳೆನಿಸುವ ಈ ವಿಧಾದ್ವೈತತ್ರಯಂಗಳ ಭಾವಿಸುತ ಸದ್ಭಕ್ತಿಯಲಿ ಸರ್ವತ್ರ ಮರೆಯದಲೇ ತಾವಕನು ತಾನೆಂದು ಪ್ರತಿದಿನ ಸೇವಿಸುವ ಭಕ್ತರಿಗೆ ತನ್ನ ಈವ ಕಾವ ಕೃಪಾಳು ಕರಿವರಗೊಲಿದ ತೆರನಂತೆ. ಬಾಂದಳವೆ ಮೊದಲಾದುದೊಂದೊಂದರಲಿ ಪೂಜಾ ಸುಸಾಧನ ಎಂದೆನಿಸುವ ಪದಾರ್ಥಗಳು ಬಗೆ ಬಗೆಯ ನೂತನದಿ ಸಂದಣಿಸಿಕೊಂಡಿಹವು ಧ್ಯಾನಕ್ಕೆ ತಂದಿನಿತು ಚಿಂತಿಸಿ ಸದಾ ಗೋವಿಂದನರ್ಚಿಸಿ ನೋಡು ನಲಿ ನಲಿದಾಡು ಕೊಂಡಾಡು. ಜಲಜನಾಭನ ಮೂರ್ತಿ ಮನದಲ್ಲಿ ನೆಲೆಗೊಳಿಸಿ ನಿಶ್ಚಲ ಭಕುತಿಯ ಚಳಿ ಬಿಸಿಲು ಮಳೆಗಾಳಿಗಳ ನಿಂದಿಸದೆ ನಿತ್ಯದಲ್ಲಿ ನೆಲದಲ್ಲಿ ಹಗಂಧವೇ ಸುಗಂಧವು ಜಲವೇ ರಸರೂಪವೇ ಸುದೀಪವು ಎಲ್ಲರೂ ಚಾಮರ ಶಬ್ದವಾದ್ಯಗಳರ್ಪಿಸಲು ಒಲಿವ. ಗೋಳಕಗಳು ರಮಾರಮಣ ನಿಜಾಲಯಗಳನ್ನು ದಿನದಿ ಸಂಪ್ರಕ್ಷಾಲನೆಯೇ ಸಮ್ಮಾರ್ಜನವು ಕರಣಗಳೇ ದೀಪಗಳು ಸಾಲು ತದ್ದದ್ವಿಷಯಗಳ ಸಮ್ಮೇಳನವೇ ಪರ್ಯಂಕ ತತ್ಸುಖ ದೇಳಿಗೆಯ ಸುಪ್ಪತ್ತಿಗಾತ್ಮ ನಿವೇದನವೇ ವಸನ. ಪಾಪಕರ್ಮಗಳು ಪಾದುಕೆಗಳನ್ನು ಲೇಪನವು ಸತ್ಪುಣ್ಯಶಾಸ್ತ್ರ ಲಾಪನವೇ ಶ್ರೀ ತುಳಸಿ ಸುಮನೋವೃತ್ತಿಗಳು ಸುಮನ. ಕೋಪಧೂಪವು ಭಕ್ತಿ ಭೂಷಣ ವ್ಯಾಪಿಸಿದ ಸದ್ಬುದ್ಧಿ ಛತ್ರ ದೀಪವೇ ಸುಜ್ಞಾನ ಆರಾರ್ತಿಗಳೇ ಗುಣಕಥನ. ಮನವಚನ ಕಾಯಕ ಪ್ರದಕ್ಷಿಣೆ ಅನುದಿನದಿ ಸರ್ವತ್ರ ವ್ಯಾಪಕ ವನರುಹೇ ಕ್ಷಣಗರ್ಪಿಸುತ ಮೋದಿಸುತ್ತಲಿರು ಸತತ. ಅನುಭವಕ್ಕೆ ತಂದು ಸಕಲ ಸಾಧನೆಗಳೊಳಗಿದೆ ಮುಖ್ಯ ಪಾಮರ ಮನುಜರಿಗೆ ತಿಳಿಯದು ಬುಧರಿಗಲ್ಲದಲೇ. ಚತುರವಿಧ ಪುರುಷಾರ್ಥ ಪಡೆವರೆ ಚತುರದಶ ಲೋಕಗಳ ಮಧ್ಯದೊಳು ಇತರ ಉಪಾಯಗಳಿಲ್ಲ ನೋಡಲು ಸಕಲ ಶಾಸ್ತ್ರದಲ್ಲಿ. ಸತತ ವಿಷಯೇಂದ್ರಿಯಗಳಲ್ಲಿ ಪ್ರವಿತತನೆನಿಸಿ ರಾಜಿಸುವ ಲಕ್ಷ್ಮೀಪತಿಗೆ ಸರ್ವ ಸಮರ್ಪಣೆಯೇ ಮಹಾಪೂಜೆ ಸದುಪಾಯ. ಗೋಳಕವೇ ಕುಂಡಾಗ್ನಿಕರಣವು ಮೇಲೊದಗಿ ಬಹ ವಿಷಯ ಸಮಿತೆ ಗಾಳಿಯತ್ನವು ಕಾಮಧೂಮವು ಸನ್ನಿಧಾನಾರ್ಚಿ ಮೇಳನವೇ ಪ್ರಜ್ವಾಲೆ ಕಿಡಿಗಳು ತೂಳಿದಾನಂದಗಳು ತತ್ತತ್ಕಾಲ ಮಾತುಗಳೆಲ್ಲ ಮಂತ್ರಾಧ್ಯಾತ್ಮ ಯಜ್ಞವಿದು. ಮಧು ವಿರೋಧಿಯ ಪಟ್ಟಣಕ್ಕೆ ಪೂರ್ವದ ಕವಾಟಗಳಕ್ಷಿನಾಶಿ ವದನ ಶ್ರೋತ್ರಗಳೆರಡು ದಕ್ಷಿಣ ಉತ್ತರ ದ್ವಾರ ಗುದವು ಪಸ್ತಗಳೆರಡು ಪಶ್ಚಿಮ ಕದಗಳೆನಿಪವು ಷಟ್ ಸರೋಜ ಸದನ ಹೃದಯವೇ ಮಂಟಪಗಳು ತ್ರಿಗುಣಗಳೇ ಕಳಶ. ಧಾತುಗಳೇ ಸಪ್ತಾವರಣ ಉಪವೀತಿಗಳೇ ನಾಡಿಗಳು ಮದಗಳು ಯೂತಪಗಳು ಸುಷುಮ್ನ ನಾಡಿಯೇ ರಾಜಪಂತಾನ. ಈತನುರುಹಗಳೇ ವನಂಗಳು ಮಾತರಿಶ್ವನು ಪಂಚರೂಪ ಪಾತಕಿಗಳೆಂಬರಿಗಳನ್ನು ಸಂಹರಿಪ ತಳವಾರ. ಇನ ಶಶಾಂಕಾದಿಗಳು ಲಕ್ಷ್ಮೀ ವನಿತೆಯ ರಸನ ದ್ವಾರಪಾಲಕರೆನಿಸುತ್ತಿಪ್ಪರು ಮನದ ವೃತ್ತಿಗಳೇ ಪದಾತಿಗಳು ಅನುಭವಿಪ ವಿಷಯಗಳೇ ಪಟ್ಟಣಕ್ಕೆ ಬಪ್ಪ ಪಸಾರಗ ಜೀವನೇ ಸುವರ್ತಕ ಕಪ್ಪಗಳ ಕೈಗೊಂಬ ಹರಿತಾನು. ಉರು ಪರಾಕ್ರಮ ನರಮನೆಗೆ ದಶಕರಣಗಳೇ ಕನ್ನಡಿಯ ಸಾಲುಗಳ ರವಿದೂರನ ಸದ್ವಿಹಾರಕ್ಕೆ ಚಿತ್ತ ಮಂಟಪವು ಮರಳಿ ಬೀಸುವ ಶ್ವಾಸಗಳು ಚಾಮರ ವಿಲಾಸಿನಿ ಬುದ್ಧಿ ದಾಮೋದರಗೆ ಸಾಷ್ಟಾಂಗ ಪ್ರಣಾಮಗಳೇ ಸುಶಯನಗಳು. ಮಾರಮಣನರ ಮನೆಗೆ ಸುಮಹಾದ್ವಾರವೆನಿಸುವ ವದನ ಕೊಪ್ಪುವ ತೋರಣ ಶ್ಮಶ್ರುಗಳು ಕೇಶಗಳೇ ಪತಾಕೆಗಳು ಊರಿನಡೆ ವಂಗ್ರಿಗಳು ಜಂಗೆಗಳೂರು ಮಧ್ಯೋದರ ಶಿಖರಗಳ ಆಗಾರ ದುಪ್ಪರಿಗೆಗಳು ಕೋಶಗಳೈದು ಕೋಣೆಗಳು. ಈ ಶರೀರವೇ ರಥ ಪತಾಕ ಸುವಾಸಗಳು ಪುಂಡ್ರಗಳು ಧ್ವಜ ಸಿಂಹಾಸನವೇ ಚಿತ್ತವು ಸುಬುದ್ಧಿಯು ಕಲಶ ಸನ್ಮನವು ಪಾಶಗುಣದಂಡತ್ರಯಗಳು ಶುಭಾಶುಭದ್ವಯ ಕರ್ಮ ಚಕ್ರ ಮಹಾಸಮರ್ಥಾಶ್ವಗಳು ದಶಕರ್ಣಗಳೆನಿಸುವವು. ಮಾತರಿಶ್ವನು ದೇಹರಥದೊಳು ಸೂತನಾಗಿಹ ಸರ್ವಕಾಲ ಶ್ರೀ ತರುಣಿ ವಲ್ಲಭ ರಥಿಕನೆಂದರಿದು ನಿತ್ಯದಲ್ಲಿ ಪ್ರೀತಿಯಿಂದಲಿ ಪೋಷಿಸುತ್ತ ವಾತಾತ ಪಾದಿಗಳಿಂದಲ ವಿರತ ಈತನು ವಿನೊಳು ಮಮತೆ ಬಿಟ್ಟವನ ಮನೆ ಮಹಾಯೋಗಿ.
ಭವವೆನಿಪವ ನದಿಯೊಳು ಕರ್ಮ ಪ್ರವಾಹದೊಳು ಸಂಚರಿಸುತಿಹ ದೇಹವೇ ಸುನಾವೆಯ ಮಾಡಿ ತನ್ನವರಿಂದಲೊಡಗೂಡಿ ದಿವಸ ದಿವಸಗಳಲ್ಲಿ ಲಕ್ಷ್ಮೀಧವನು ಕ್ರೀಡಿಪನೆಂದು ಚಿಂತಿಸಿ ಪವನನಯ್ಯ ಭವಾಬ್ಧಿ ದಾಟಿಸಿ ಪರಮ ಸುಖವೀವ. ಆಪಣಾಲಯ ಗತ ಪದಾರ್ಥವು ಸ್ತ್ರೀ ಪುರುಷರುಗಳಿಂದ್ರಿಯಗಳಲ್ಲಿ ದೀಪ ಪಾವಕರೊಳಗಿಡುವ ತೈಲಾದಿ ದ್ರವ್ಯಗಳ ಆ ಪರಮಗವದಾನವೆಂದು ಪದೇ ಪದೇ ಮರೆಯದೆ ಸ್ಮರಿಸುತ್ತ ಭೂಪನಂದದಿ ಸಂಚರಿಸು ನಿರ್ಭಯದಿ ಸರ್ವತ್ರ. ವಾರಿಜ ಭವಾಂಡವೆ ಸುಮಂಟಪ ಮೇರುಗಿರಿ ಸಿಂಹಾಸನವು ಭಾಗೀರಥಿಯೇ ಮಜ್ಜನವು ದಿಗ್ವಸ್ತ್ರಗಳು ನುಡಿ ಮಂತ್ರ ಭೂರುಹಜ ಫಲ ಪುಷ್ಪಗಂಧ ಸಮೀರ ಶಶಿರವಿ ದೀಪ ಭೂಷಣ ತಾರಕೆಗಳೆಂದರ್ಪಿಸಲು ಕೈಗೊಂಡು ಮನ್ನಿಸುವ. ಭೂಸುರರೊಳಭವನೊಳು ವಾಸುದೇವನು ವಾಯು ಖಗಪ ಸದಾಶಿವ ಹಿಪೇಂದ್ರನು ವಿವಸ್ವನ್ನಾಮಕ ಸೂರ್ಯ ಬೇಷ ಕಾಮಮಲಾಸ್ಯ ವರುಣಾದಿ ಸುರರು ಕ್ಷತ್ರಿಯೊಳಿಪ್ಪರು ವಾಸವಾಗಿಹ ಸಂಕರ್ಷಣನ ನೋಡಿ ಮೋದಿಪರು. ಮೀನಕೇತನ ತನಯ ಪ್ರಾಣ ಪಾನ ವ್ಯಾನೋದಾನ ಮುಖ್ಯೇ ಕೋನ ಪಂಚಾಶನ್ಮರುದ್ಗಣ ರುದ್ರವಸುಗಣರು ಮೇನಕಾತ್ಮಜ ಕುವರ ವಿಶ್ವಕ್ಸೇನ ಧನ ಪಾದ್ಯ ನಿಮಿಷರಣ ಸದಾನುರಾಗದಿ ದೇನಿಪುದು ವೈಶ್ಯರೊಳು ಪ್ರದ್ಯುಮ್ನ. ಇರುತಿಹರು ನಾ ಸತ್ಯದಸ್ರರು ನಿರರುತಿ ಯಮ ಧರ್ಮ ಯಮ ಕಿಂಕರರು ಮೇಧಿನಿ ಕಾಲ ಮೃತ್ಯು ಶನೈಶ್ಚರಾದಿಗಳು ಕರೆಸಿಕೊಂಬರು ಶೂದ್ರರೆಂದನ ವರತ ಶೂದ್ರರೊಳಗಿ ಪರಿವರೊಳ ಅರವಿದೂರ ಅನಿರುದ್ಧನಿಹನೆಂದರಿದು ಮನ್ನಿಪುದು. ವೀತಭಯ ನಾರಾಯಣ ಚತುಷ್ಪಾದು ತಾನೆಂದೆನಿಸಿ ತತ್ತ ಜಾತಿ ಧರ್ಮ ಸುಕರ್ಮಗಳ ತಾ ಮಾಡಿ ಮಾಡಿಸುತ್ತಾ ಚೇತನರ ಒಳ ಹೊರಗೆ ಓತ ಪ್ರೋತನಾಗಿದ್ದೆಲ್ಲರಿಗೆ ಸಂಪ್ರೀತಿಯಲಿ ಧರ್ಮಾರ್ಥ ಕಾಮಾದಿಗಳ ಕೊಡುತಿಹನು. ನಿಧನ ಧನದ ವಿಧಾತ ವಿಗತಾಭ್ಯಧಿಕ ಸಮ ಸಮವರ್ತಿ ಸಾಮ ತ್ರಿದಶಗಣ ಸಂಪೂಜ್ಯ ತ್ರಿಕಕುದ್ಧಾಮ ಶುಭನಾಮ ಮಧುಮದನ ಭೃಗುರಾಮ ಗೋಟಕ ವದನ ಸರ್ವ ಪದಾರ್ಥದೊಳು ತುದಿ ಮೊದಲು ತುಂಬಿಹನೆಂದು ಚಿಂತಿಸು ಬಿಂಬರೂಪದಲ್ಲಿ. ಕನ್ನಡಿಯ ಕೈ ಬಿಡಿದು ನೋಡಲು ತನ್ನಿರುವು ಸವ್ಯಾಪ ಸವ್ಯ ಕಣ್ಣಿಗೊಪ್ಪುವ ತೆರದಿ ಅನಿರುದ್ಧನಿಗೆ ಈ ಜಗವು ಭಿನ್ನ ಭಿನ್ನವೇ ತೋರುತಿಪ್ಪುದು ಜನ್ಯವಾದುದರಿಂದ ಪ್ರತಿಬಿಂಬನ್ನಮಯಗಾನೆಂದರಿದು ಪೂಜಿಸಲು ಕೈಗೊಂಬ.
ಬಿಂಬರೆನಿಪರು ಸೋತ್ತಮರು ಪ್ರತಿಬಿಂಬರೆನಿಪರು ಸ್ವಾವರರು ಪ್ರತಿಬಿಂಬ ಬಿಂಬಗಳೊಳಗೆ ಕೇವಲ ಬಿಂಬ ಹರಿಯೆಂದು ಸಂಭ್ರಮದಿ ಪಾಡುತ್ತಲಿ ನೋಡುತ್ತಲುಂಬುಡುವುದು ಇಡುವುದು ಕೊಡುವುದೆಲ್ಲ ಅಂಬುಜಾಂಬಕನಂಗ್ರಿ ಪೂಜೆಗಳೆಂದು ನಲಿದಾಡು. ನದಿಯ ಜಲ ನದಿಗೆರೆವ ತೆರದಂದದಲ್ಲಿ ಭಗವದ್ದತ್ತ ಧರ್ಮ ಉದದಿ ಶಯನೆ ಕರ್ಪಿಸುತ್ತ ವ್ಯಾವೃತ್ತ ನೀನಾಗಿ ವಿಧಿ ನಿಷೇಧಾದಿಗಳಗಾಗದಲೆ ಮಾಡುತ್ತ ದರ್ವಿಯಂದ ಪದುಮನಾಭನ ಸಕಲ ಕರ್ಮಗಳಲ್ಲಿ ನೆನೆವುತಿರು. ಅರಿಯದಿದ್ದರು ಎಮ್ಮೊಳಿದ್ದನ ವರತ ವಿಷಯಗಳುಂಬ ಜ್ಞಾನೋತ್ತರದಿ ತನಗರ್ಪಿಸಲು ಚಿತ್ಸುಖವಿತ್ತು ಸಂತೈಪ. ಸರಿತು ಕಾಲ ಪ್ರವಾಹಗಳು ಕಂಡರೆಯು ಸರಿ ಕಾಣದಿರೆ ಪರಿವವು ಮರಳಿ ಮಜ್ಜನ ಪಾನ ಕರ್ಮಗಳಿಂದ ಸುಖವಿವವು. ಏನು ಮಾಡುವ ಕರ್ಮಗಳು ಲಕ್ಷ್ಮೀ ನಿವಾಸನೆ ಅರ್ಪಿಸಲು ಸಂಧಾನ ಪೂರ್ವಕದಿಂದ ಸಂದೇಹಿಸದೆ ದಿನ ದಿನದಿ ಮಾನನಿಧಿ ಕೈಗೊಂಡು ಸುಖವಿತ್ತಾನತರ ಸಂತೈಪ ತೃಣಜಲ್ ಧೇನು ತಾನುಂಡನ ವರತ ಪಾಲ್ಗರೆವ ತೆರದಂತೆ. ಪೂರ್ವ ದಕ್ಷಿಣ ಪಶ್ಚಿಮೋತ್ತರ ಪಾರ್ವತೀಪತಿ ಅಗ್ನಿವಾಯು ಸುಶಾರ್ವರೀಚರ ದಿಗ್ವಲಯದೊಳು ಹಂಸನಾಮಕನು ಸರ್ವಕಾಲದಿ ಸರ್ವರೊಳು ಸುರ ಸಾರ್ವಭೌಮನು ಸ್ವೇಚ್ಛೆಯಲ್ಲಿ ಮತ್ತೋರ್ವರಿಗೆ ಗೋಚರಿಸದ ಅವ್ಯಕ್ತಾತ್ಮನೆಂದೆನಿಪ. ಪರಿಯಿಡಾವತ್ಸರನು ಸಂವತ್ಸರದೊಳ ನಿರುದ್ಧಾದಿರೂಪ ಧರಿಸಿ ಬಾಹ್ಯಸ್ಪತ್ಯ ಸೌರಭ ಚಾಂದ್ರಮನು ಎನಿಸಿ ಇರುತಿಹ ಜಗನ್ನಾಥ ವಿಠ್ಠಲ ಸ್ಮರಿಸುವವರನು ಸಂತೈಪನೆಂದು ಉರು ಪರಾಕ್ರಮನು ಚಿತ ಸಾಧನ ಯೋಗ್ಯತೆಯ ನರಿತು. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳು ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು, ಆದರದಿ ಕೇಳುವುದು.